ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ನನ್ನ ಜೀವನ ಚೈತ್ರ ಕಾರ್ಟೂನ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಕರ್ನಾಟಕ ಪ್ರಕೃತಿಗಳ ಮಡಿಲು, ಸುಂದರ ತಾಣಗಳ ಸೆಳೆಬೀಡು. ಎಷ್ಟೋ ಪ್ರಕೃತಿ ತಾಣಗಳು ಇನ್ನೂ ಕಣ್ಮರೆಯಾಗಿ ಉಳಿದಿದ್ದರೆ, ಎಷ್ಟೋ ಪ್ರಕೃತಿ ತಾಣಗಳು ನಮ್ಮೆಲ್ಲರ ಕಣ್ಣಂಚಲ್ಲಿ ಸೆಳೆಯುತ್ತಿದೆ. ಕಣ್ಣು ಹಾಯಿಸಿದಷ್ಟು ಕಡಲ ತೀರ, ನೀರನ್ನೇ ತನ್ನ ಮೈ ಹೊತ್ತು ಹಾಸಿಗೆಯಂತೆ ಚಾಚುತ್ತಿರುವಂತಹ ಈ ಪ್ರಕೃತಿ ಸೌಂದರ್ಯ ನಿಮಗೂ ತೋರಿಸುವ ಒಂದು ಮಹದಾಶೆಯಿಂದ ಈ ವಿಡಿಯೋನ ಮಾಡುತ್ತಿದ್ದೇನೆ. ಕೃಷ್ಣರಾಜಸಾಗರ ಕಣ್ಣಂಬಾಡಿಕಟ್ಟೆ ಕರ್ನಾಟಕದ ಹೆಮ್ಮೆ, ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಈಗ ತಾನೇ ಪ್ರಪಂಚಕ್ಕೆ ಕಾಲಿಟ್ಟ ಹಸಿಗೂಸಿನಿಂದ ಹಿಡಿದು ವೃದ್ಧರವರೆಗೂ ಗೊತ್ತು KRS. ಕರ್ನಾಟಕದ ಬಹುತೇಕರಿಗೆ ನೀರುಣಿಸಲು ತಲೆ ಎತ್ತಿ ನಿಂತಿರುವ ಕರ್ನಾಟಕದ ಜಲಾಶಯಗಳಲ್ಲಿ ಒಂದಾದ ಕೃಷ್ಣರಾಜಸಾಗರ ಕಣ್ಣಂಬಾಡಿ ಕಟ್ಟೆ, KRS ಎಂದೇ ಪ್ರಸಿದ್ಧಿ ಪಡೆದ ಕಣ್ಣಂಬಾಡಿ ಕಟ್ಟೆ. ಇದು ಇರುವುದು ಮೈಸೂರಿನಲ್ಲಿ. ಕೃಷ್ಣರಾಜ ಒಡೆಯರು ಮತ್ತು ಭಾರತ ರತ್ನ ಪ್ರತಿಯೊಬ್ಬ ಇಂಜಿನಿಯರ್ಗೂ ಮಾದರಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರ ಕನಸಿನ ಕೂಸು KRS dam. ಇದು ಕೇವಲ ನೀರನ್ನು ತುಂಬಿಸಿಟ್ಟುಕೊಳ್ಳುವಂತಹ ತೊಟ್ಟಿ ಜೊತೆಗೆ ಡ್ಯಾಮ್ ಆಗಿರದೆ ತನ್ನ ಮಡಿಲಲ್ಲಿ ಮುದ್ದಾದ ಸುಂದರವಾದ ಬೃಂದಾವನ ಉದ್ಯಾನವನನ್ನು ಸಾವಿರಾರು ಜನರಲ್ಲ, ಕೋಟ್ಯಾಂತರ ಜನರನ್ನು ಸುಂದರವಾಗಿ ಕೈಬೀಸಿ ಹೂದೋಟವಾಗಿ ಅರಳಿ ನಿಂತಿದೆ. ಬಂಗಾರದ ಮನುಷ್ಯ ಚಲನಚಿತ್ರದಲ್ಲಿ ಕಾವೇರಿಯನ್ನು ಹರಿಯಲು ಬಿಟ್ಟು ವಿಶ್ವೇಶ್ವರಯ್ಯನವರು ಶ್ರಮ ಪಡದಿದ್ದರೆ ಕನ್ನಂಬಾಡಿ ಕಟ್ಟದಿದ್ದರೆ ಎಂಬ ಹಾಡಿನ ಸಾಲನ್ನು ನಾವು ಕೇಳಿದ್ದೇವೆ. ಸ್ನೇಹಿತರೆ, ನಾ ಇಷ್ಟೊಂದು ವಿಷಯವನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಖಂಡಿತವಾಗಲೂ ಹೌದು, ಒಂದು ವಿಷಯ ಇದೆ. KRS ಹಿನ್ನಿರಿಗೆ ಒಂದು ಸುತ್ತ ಮೂರು ಕಡೆಗಳಲ್ಲೂ ನೀರನ್ನು ತುಂಬಿಸಿಟ್ಟಂತಹ, ಅಲ್ಲೇ ತಲೆ ಎತ್ತಿದಂತಹ ಸುಂದರವಾದ ದೇವಸ್ಥಾನವೇ ವೇಣುಗೋಪಾಲಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಪ್ರಕೃತಿಯ ಮಡಿಲಲ್ಲಿ ಸುಂದರವಾಗಿ ಅರಳಿ ನಿಂತಹ ಈ ದೇವಸ್ಥಾನದ ಒಂದಿಷ್ಟು ಇತಿಹಾಸವನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ.
ದೇವಸ್ಥಾನ ಇದ್ದದ್ದು ಕನ್ನಂಬಾಡಿ ಅಂದರೆ KRSನ ಹಿನ್ನೀರಿನಲ್ಲಿ. 13ನೇ ಶತಮಾನದಲ್ಲಿ ಕನ್ನಂಬಾಡಿ ಎಂಬಂತಹ ಊರು ಈಗ ಮುಳುಗಡೆಯಾಗಿದೆ. ಆ ದೇವಸ್ಥಾನ, ಆ ಊರಿನಲ್ಲಿ ಒಂದು ದೇವಸ್ಥಾನವಿತ್ತು, ಅದೇ ವೇಣುಗೋಪಾಲಸ್ವಾಮಿ ದೇವಸ್ಥಾನ. KRS ನಿರ್ಮಾಣವಾದಾಗ, ಅಂದರೆ KRS dam ನಿರ್ಮಾಣವಾದಾಗ ಹೊಯ್ಸಳ ಕಾಲದ ವೇಣುಗೋಪಾಲಸ್ವಾಮಿ ದೇವಸ್ಥಾನ ಕನ್ನಂಬಾಡಿ ಗ್ರಾಮದ ಜೊತೆಗೆ KRS ಡ್ಯಾಮಿನ ಹಿನ್ನೀರಿನಲ್ಲಿ ಮುಳುಗಡೆಯಾಯಿತು. ಸಾಕಷ್ಟು ವರ್ಷಗಳ ಕಾಲ ಆ ಹಿನ್ನೀರಿನಲ್ಲಿ ವೇಣುಗೋಪಾಲಸ್ವಾಮಿ ಮುಳುಗಡೆಯಾಗಿ ಹೋಗಿದ್ದ. ನೀರಿನಲ್ಲಿ ಈ ಜನಕ್ಕೆ, ನಮ್ಮಂಥವರ ಕಣ್ಣಿಗೆ ಕಾಣದೆ ತಪಶ್ಚರ್ಯಕ್ಕೆ ಕುಂತಂತೆ ವೇಣುಗೋಪಾಲಸ್ವಾಮಿ ಮರೆಯಾಗಿದ್ದ ಕನ್ನಂಬಾಡಿ ಕಟ್ಟೆಯ ಹಿನ್ನೀರಿನಲ್ಲಿ. ಆದರೆ ಒಂದಿಷ್ಟು ವರ್ಷಗಳು ಕಳೆದಂತೆ ಮಳೆ ಕಡಿಮೆಯಾದ ಕಾರಣ KRS ಅಂದರೆ ಡ್ಯಾಮಿನಲ್ಲಿ ನೀರು ಕಡಿಮೆಯಾದಾಗ ಅಲ್ಲಿನ ಅತ್ತ ಇತ್ತ ಸುತ್ತಮುತ್ತ ಹಳ್ಳಿಯ ಜನಗಳಿಗೆ ಈ ಗೋಪಾಲಸ್ವಾಮಿಯ ದರ್ಶನವಾಯಿತು. ಎಷ್ಟೋ ಶತಮಾನಗಳು ಅಂದರೆ 70 ವರ್ಷ, ಸಾಮಾನ್ಯವಾಗಿ 70 ವರ್ಷಗಳ ಕಾಲ ಹಿಂದೆ ಮರೆಯಾದಂತಹ ಗೋಪಾಲಸ್ವಾಮಿ ದೇವಸ್ಥಾನ ನೀರು ಕಡಿಮೆಯಾದ ಕಾರಣದಿಂದ ಅಲ್ಲಿ ಒಂದು ದೇವಸ್ಥಾನ ಇತ್ತು ಎಂಬಂಥದ್ದು ಅಲ್ಲಿ ಹಳ್ಳಿಯ ಜನರಿಗೆ ಗೊತ್ತಾಯಿತು. ನೀರಿನಲ್ಲಿ ಮುಳುಗಡೆಯಾದಂತಹ ಮಾಯವಾದಂತಹ ಗೋಪಾಲಸ್ವಾಮಿ ದೇವಸ್ಥಾನವನ್ನು ನೀರಿಲ್ಲದ ಕಾಲದಲ್ಲಿ ಅದು ತಲೆ ಎತ್ತಿ ನಿಂತು ನಮ್ಮೆಲ್ಲರಿಗೂ ದರ್ಶನವನ್ನು ಕೊಟ್ಟಾಗ ಅದು ನೀರಲ್ಲಿ ಮುಳುಗಡೆಯಾದ ಕಾರಣದಿಂದ ದೇವಸ್ಥಾನ ಶಿಥಿಲವಾಗಿತ್ತು. ಜೊತೆಗೆ ಮತ್ತೆ ಮಳೆ ಬಂದಾಗ ಮತ್ತೆ ಅದು ಮಾಯವಾಗುತ್ತದೆ ಎಂಬಂತಹ ಭಾವನೆಯಿಂದ ಅದೆಷ್ಟೋ ಕಾಲ ಮರೆಯಾದಂತಹ ಆ ದೇವಸ್ಥಾನವನ್ನು ಸ್ಥಳಾಂತರಗೊಡಿ ಇವತ್ತಿನ ತಂತ್ರಜ್ಞಾನ ಮತ್ತು ಆಧುನಿಕತೆಯಿಂದಾಗಿ ಸಾಕಷ್ಟು ವರ್ಷಗಳ ಮರೆಯಾದಂತಹ ದೇವಸ್ಥಾನವನ್ನು ಸ್ಥಳಾಂತರಿಸಲಾಯಿತು. ಆ ದೇವಸ್ಥಾನವನ್ನು ಸ್ಥಳಾಂತರ ಮಾಡಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದು ಸಹಿತ ಆ ದೇವಸ್ಥಾನ ಹಳೆಯ ದೇವಸ್ಥಾನ ಹೇಗಿತ್ತೋ ಅದೇ ರೀತಿಯಾಗಿ ಇವತ್ತಿನ ತಂತ್ರಜ್ಞಾನವು ಕೂಡ ಶ್ರಮಪಟ್ಟು ಅದೇ ರೀತಿಯ ಹಳೆಯ ದೇವಸ್ಥಾನದ ರೀತಿಯಲ್ಲೇ ಹೊಸ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಗಿರೋದು ನಮ್ಮೆಲ್ಲರಿಗೂ ಹೆಮ್ಮೆ. ಹೊಯ್ಸಳ ಕಾಲದಲ್ಲಿ ಅಂದರೆ 13ನೇ ಶತಮಾನದ ಕಾಲದಲ್ಲಿ ಅರಳಿದಂತಹ ಈ ಕಲಾಕೃತಿ ಒಂದಿಷ್ಟು ಈಗಿನ ಜನರ ಪರಿಶ್ರಮದಿಂದ ಅರಳಿ ನಿಂತಿದೆ. ಅದು ಮೈಸೂರಿನಿಂದ ಸರಿಸುಮಾರು 25ರಿಂದ 30 ಕಿಲೋಮೀಟರ್ದಲ್ಲಿ ದೂರದಲ್ಲಿರುವಂತಹ ಹೊಸ ಕನ್ನಂಬಾಡಿ, ಅಂದರೆ ಹೊಸದಾಗಿ ಹಿನ್ನೀರಿನಲ್ಲಿ ಅದಕ್ಕೆ ಹೆಸರು ಹೊಸ ಕನ್ನಂಬಾಡಿ ಎಂಬಂತಹ ಊರು. ಅದು ಈಗ KRS ಹಿನ್ನೀರಿಗೆ ಹೊಂದಿಕೊಂಡಿರುವಂತಹ ಊರಿನಲ್ಲಿ ಪ್ರಕೃತಿಯ ಸೊಬಗಿನೊಂದಿಗೆ ಸುಂದರವಾಗಿ ತಲೆಯೆತ್ತಿ ನಿಂತಿದೆ ಈ ದೇವಸ್ಥಾನ.
ನಿಮ್ಮೆಲ್ಲರಿಗೂ ಕಣ್ಣಂಚು ಕಣ್ಣಂಚು ಹಾಯಿಸಿದಷ್ಟು ನೀರಿನ ಮಧ್ಯದಲ್ಲಿ ಅಂದವಾಗಿ ನಮ್ಮೆಲ್ಲರನ್ನು ಸುಂದರ ಲೋಕಕ್ಕೆ ಕರೆದೊಯ್ಯುವಂತೆಯೇ ಹಳೆಯ ವಾಸ್ತುಶಿಲ್ಪದ ಮೆರುಗನ್ನು ನೀಡುವಂತೆ ಇವತ್ತು ಸುಂದರವಾಗಿ ತಲೆ ಎತ್ತಿ ನಿಂತಿರುವಂತೆಯೇ ಶ್ರಮಪಟ್ಟು ಈ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಉದ್ಯಮಿಯಾಗಿರುವಂತಹ ಶ್ರೀಹರಿಕೋಡೆ. ವೇಣುಗೋಪಾಲ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದಂಥವರು ಹರಿಕೋಡೆಯವರು, ಶ್ರೀ ಹರಿಕೋಡೆಯವರು. ಅವರು ಈ ಉದ್ಯಮಿಯಾಗಿದ್ದರೂ ಸಹಿತ ಇಷ್ಟೊಂದು ಭಕ್ತಿ ಭಾವದಿಂದ ಮರೆಯಾಗುತ್ತಿದ್ದಂಥ ದೇವಸ್ಥಾನಕ್ಕೆ ಮತ್ತೆ ಪುನರ್ ಪ್ರತಿಷ್ಠಾಪನೆ, ಪುನಃ ಜೀವ ತುಂಬಿ ಹಳೆಯ ಕಲೆಗೆ, ವಾಸ್ತುಶಿಲ್ಪಕ್ಕೆ ಬೆಲೆ ಕೊಟ್ಟು ಅದನ್ನು ಈಗ KRS ಹಿನ್ನೀರಿನ ನದಿಯ ದಡದಲ್ಲಿ ಈಗ ಸುಂದರವಾಗಿ ಬೃಂದಾವನದ ಜೊತೆಗೆ ಇಲ್ಲಿ ಗೋಪಾಲಸ್ವಾಮಿಯನ್ನು, ವೇಣುಗೋಪಾಲ ಸ್ವಾಮಿಯನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ನಮ್ಮೆಲ್ಲರಿಗೂ ಹೊಯ್ಸಳ ಕಾಲದ ಕಲಾಕೃತಿಯಾಗಿತ್ತು ಎಂಬ ನೆನಪನ್ನು ಮತ್ತೊಮ್ಮೆ ತಂದುಕೊಡುವಲ್ಲಿ ಯಶಸ್ವಿಯಾಗಿದೆ. ಇದನ್ನು ಇವತ್ತಿಗೂ ಸಹಿತ ಜಮೀನುಗಳನ್ನು ಖರೀದಿ ಮಾಡಿ ಶ್ರೀಹರಿಕೋಡೆಯವರು ಅಲ್ಲಿ ಪ್ರತಿಷ್ಠಾಪನೆ ಮಾಡುವುದರ ಜೊತೆಗೆ ಅದನ್ನು ಮೇಂಟೆನೆನ್ಸ್ ಕೂಡ ಅವರೇ ಮಾಡುತ್ತಿದ್ದಾರೆ. ಸ್ವಚ್ಛತೆ ಮತ್ತು ಸುಂದರವಾದಂತಹ ಪ್ರಕೃತಿ ತಾಣದಲ್ಲಿ ಅದನ್ನು ಇವತ್ತಿಗೂ ಸಹಿತ ಸ್ವಚ್ಛ ಭಾರತ ಎಂಬಂತಹ ಮೋದಿಯವರ ಕನಸಿಗೆ ಶ್ರೀ ಹರಿಕೋಡೆಯವರು ಅತ್ಯುತ್ತಮವಾಗಿ ಬೆಲೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಲ್ಲಿನ ಸ್ವಚ್ಛತೆ ನೋಡಿದರೆ ನಾವು ನಮ್ಮ ಮನೆಯನ್ನು ಎಷ್ಟು ಸ್ವಚ್ಛವಾಗಿಟ್ಟುಕೊಳ್ಳುತ್ತೇವೋ ಅಲ್ಲಿಗೆ ಹೋಗಿರುವಾಗ ಅಷ್ಟೇ ಸ್ವಚ್ಛವಾಗಿ ಇಡಬೇಕೆಂಬಂತಹ ಭಾವನೆ ಅಲ್ಲಿ ನೋಡುತ್ತೆ ಸ್ನೇಹಿತರೆ. ಇದಕ್ಕೆ ಹೋಗಬೇಕಂದ್ರೆ ನೀವು ಮೈಸೂರಿಂದ KRS ಕಡೆಗೆ ಹೋದರೆ ಅಲ್ಲಿ 25ರಿಂದ 30 ಕಿಲೋಮೀಟರ್ ಒಳಗಡೆ ನಿಮಗೆ ಈ ದೇವಸ್ಥಾನ ಸಿಗತ್ತೆ. ದಯವಿಟ್ಟು ಸಾಧ್ಯ ಆದರೆ ಸ್ನೇಹಿತರೆ ಬೆಳಿಗ್ಗೆ ಹೋಗಿ, ಇಲ್ಲ ಅಂದರೆ ಸಾಯಂಕಾಲ 4ರಿಂದ 5 ಗಂಟೆಯ ಒಳಗಡೆ ಹೋಗಿ. ಇಲ್ಲಿ 6 ಗಂಟೆ 6:15 ನಂತರ ದೇವಸ್ಥಾನ ಕ್ಲೋಸ್ ಆಗುವುದರ ಜೊತೆಗೆ ಸುತ್ತಮುತ್ತಲಿನ ಸೌಂದರ್ಯ ಕೂಡ ನಿಮಗೆ ಮರೆಯಾಗತ್ತೆ. ಕತ್ತಲೆಯ ನಡುವೆ ಮರೆಯಾಗುವುದರ ಜೊತೆಗೆ ಇಲ್ಲಿ ಪರ್ಮಿಷನ್ ಕೂಡ ಇಲ್ಲ ಸ್ನೇಹಿತರೆ. ಇದು ನದಿಯ ತಪ್ಪಲಲ್ಲಿದೆ, ಕಾವೇರಿ ಹಿನ್ನೀರಿನ ನದಿಯಲ್ಲಿದೆ. ಮಕ್ಕಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವ ಜವಾಬ್ದಾರಿಯೊಟ್ಟಿಗೆ ನಿಮ್ಮ ಪ್ರಕೃತಿ ಸೌಂದರ್ಯವನ್ನು ಸವಿಯಬಹುದು. ಜೊತೆಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ಕುಳಿತು ನೋಡುವಂತಹ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮೂರು ಕಡೆಯ ಸುತ್ತಲೂ ನದಿ ಆವರಿಸಿಕೊಂಡಿದ್ದರೆ ಒಂದು ಕಡೆ ನಮಗೆ ಸ್ವಾಗತ ನೀಡಲು ರಸ್ತೆ ವ್ಯವಸ್ಥೆ ಕೂಡ ತುಂಬ ಸುಂದರವಾಗಿ ಈ ವರ್ಷ ಮಾಡಿದ್ದಾರೆ. ಹೋದ ವರ್ಷ ಹೋದವರಿಗೆ ರಸ್ತೆಯ ಅಭಾವ ತುಂಬ ಇತ್ತು ಸ್ನೇಹಿತರೆ. ಈ ಸಲ ಸುಂದರವಾದ ಪ್ರಕೃತಿಯ ನಡುವೆ ನೀವು ಹಾದು ಹೋಗಬಹುದು.
ಈ ದೇವಸ್ಥಾನದಲ್ಲಿ ನಾವು ಹೋದರೆ ಕಾಣಿಕೆ ಹಾಕುವಂತಿಲ್ಲ. ಮೌನವಾಗಿದ್ದು ಒಂದಿಷ್ಟು ಮನಸ್ಸಿಗೆ ನೆಮ್ಮದಿ, ಭಕ್ತಿಯನ್ನು ತಂದುಕೊಡುವಂತಹ ಕೆಲಸವನ್ನು ಶ್ರೀಹರಿ ಕೋಡೆಯವರು ಮಾಡಿದ್ದಾರೆ. ಇಲ್ಲಿ ಫೋನನ್ನು ಒಳಗಡೆ ಬಳಸುವ ಹಾಗಿಲ್ಲ, ಕ್ಯಾಮರಾಗಳನ್ನು ಕೂಡ ಬಳಸುವ ಹಾಗಿಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆಯ ಪ್ರಕೃತಿ ಸೌಂದರ್ಯವನ್ನು ಮಾತ್ರ ನಾನು ಸೆರೆ ಹಿಡಿದಿದ್ದೇನೆ ಹೊರತು ಬೇರೆ ದೇವಸ್ಥಾನದ ಒಳಗಡೆಯ ದೇವಸ್ಥಾನದ ವಾಸ್ತುಶಿಲ್ಪವನ್ನು ಸೆರೆ ಹಿಡಿದಿಲ್ಲ. ತುಂಬಾ ಅದ್ಭುತವಾಗಿ, ಸುಂದರವಾಗಿ, ಪ್ರಶಾಂತವಾಗಿ ಒಂದಿಷ್ಟು ಸಮಯವನ್ನು ಕಳೆಯಬಹುದಾದಂತಹ ದೇವಸ್ಥಾನ ಇದಾಗಿದೆ. ವೇಣುಗೋಪಾಲ ಸ್ವಾಮಿಯು ಪ್ರಕೃತಿಯ ನಡುವೆ ಸುಂದರವಾಗಿ ಕೊಳಲನ್ನು ಊದುತ್ತಾ ಪ್ರಶಾಂತವಾಗಿ ಕುಳಿತಿರುವಂತಹ ನೋಟಗಳು ನಮ್ಮ ಕಣ್ಣಿಗೆ ಮತ್ತು ಮನಸ್ಸಿಗೆ ನಾಟುವಂತಿದೆ. ನೀವು ಕಣ್ಣು ಹಾಯಿಸಿದಷ್ಟು ನೀರುಗಳು. ಪ್ರಕೃತಿಯ ಮಡಿಲಲ್ಲಿ ಗೋಪಾಲಕ ಅಂದರೆ ಗೋವುಗಳನ್ನು ಕಾಯುವಂತಹ ವೇಣುಗೋಪಾಲನು ಕೊಳಲು ಊದುತ್ತಾ ಅಲ್ಲಿ ಸುಂದರ ದರ್ಶನವನ್ನು ನಮ್ಮೆಲ್ಲರಿಗೂ ನೀಡುತ್ತಿದ್ದಾನೆ. ಸ್ನೇಹಿತರೆ, ನೀವು ಹೋಗಿ ಬನ್ನಿ ಒಮ್ಮೆ. ಮೈಸೂರಿನವರಾಗಿದ್ದರಂತೂ ಪ್ರತಿನಿತ್ಯ ನೋಡಬಹುದಾದಂತಹ ಸುಂದರ ತಾಣ ಇದು. ಮನಸ್ಸಿಗೆ ನೋವಾಗಿದೆ ಎಂದರೆ ಹೋಗಿ ಪ್ರಶಾಂತವಾಗಿ ಕುಳಿತು ಬರುವಂತಹ ಸ್ಥಳವಿದು. ಅದೆಷ್ಟೋ ವಾಸ್ತುಶಿಲ್ಪದ ದೇವಸ್ಥಾನಗಳು ನಮ್ಮ ಕಣ್ಮರೆಯಾಗುತ್ತಿದೆ. ಅಂಥದರಲ್ಲಿ ಈ ವೇಣುಗೋಪಾಲ ದೇವಸ್ಥಾನ ಶ್ರೀಹರಿ ಕೋಡೆಯವರ ಕೃಪೆಯಿಂದ ಮತ್ತೆ ಕಣ್ತೆರೆದು ನೋಡುತ್ತಿದೆ ನಮ್ಮನ್ನು. ನಾವು ಭಗವಂತನನ್ನು ನೋಡುತ್ತಿದ್ದೇವೆ. ಇಂತಹ ಒಂದು ಅದ್ಭುತವಾದಂಥ ಕೆಲಸ ಮಾಡುತ್ತಿರುವಂತಹ ಶ್ರೀಹರಿ ಕೋಡೆಯವರಿಗೆ ಅನಂತ ಅನಂತ ಧನ್ಯವಾದಗಳು. ಅದ್ಭುತವಾದಂತಹ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಜೊತೆಗೆ ಎಲ್ಲ ದೇವಸ್ಥಾನಕ್ಕೂ ಹೋದಾಗ ನಾವು ಹಣವನ್ನು ಹಾಕುತ್ತೇವೆ. ಇಲ್ಲಿ ಯಾವುದೇ ಹಣವನ್ನು ಹಾಕುವಂತಿಲ್ಲ. ಮೌನವಾಗಿದ್ದು ದೇವರ ದರ್ಶನವನ್ನು ಸುಂದರವಾಗಿ ಮಾಡಿಕೊಂಡು ಬಂದು ನಮ್ಮ ಜೀವನವನ್ನು ಸಾರ್ಥಕಗೊಳಿಸೋಣ. ವಾಸ್ತುಶಿಲ್ಪ ಕಲೆಗಳನ್ನು ನಾವು ರಕ್ಷಿಸೋಣ. ಮುಂದಿನ ಪೀಳಿಗೆಗೂ ಇದೇ ರೀತಿಯಾಗಿ ನೀಡೋಣ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ಧನ್ಯವಾದಗಳು ಸ್ನೇಹಿತರೆ. ನಾ ಕೊಟ್ಟಿರುವಂಥ ಮಾಹಿತಿಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನೀವು ಹೋಗಿರುವಾಗ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬನ್ನಿ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಹೆಮ್ಮೆ ಸ್ನೇಹಿತರೆ. ನಾವೇ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ನೀವು ಅಲ್ಲಿ ಹೋಗಿರುವಾಗ ಈ ಕಸ ಕಡ್ಡಿಗಳನ್ನು ನದಿಗಾಗಲಿ ದೇವಸ್ಥಾನದ ಒಳಗಾಗಲಿ ಎಸೆಯದಿರೋಣ. ಧನ್ಯವಾದಗಳು ಸ್ನೇಹಿತರೆ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮೊಟ್ಟಿಗೆ ನಾನು ಬರುತ್ತೇನೆ. ಅಲ್ಲಿವರೆಗೂ ಜೀವನ ಚೈತ್ರ ಕಾರ್ಟೂನ್ ಚಾನಲ್ನಿಂದ ಧನ್ಯವಾದ.